ಹಾಳಾದು ಟೈಮ್ ಇಷ್ಟ ಆತ, ಇನ್ನ ಎದ್ದ ಕಸ ಹೊಡೆದಿಲ್ಲ ಅಂಗಳ ಎಲ್ಲ. ಅಲ್ಲ, ಈಗ ಇನ್ನ ಮಟ್ಟ ಬಿಟ್ರೆ ಹೆಂಗದ? ಎದ್ದ ಬಡ ಬಡ ಕಸ ಹೊಡಿಬೇಕಲ್ಲ ಆಕಿ ಪ್ರೀತಿ. ಆಕಿ ನೋಡ್ಕೊಂತ ಈಕಿ ಬಿದ್ದಾಳ ಗಿರ್ಜಿ. ಅಲ್ಲ, ಮನ್ಯಾಗ ಬಂದು ಮಾಡ್ತಂದ ಮತ್ತೆ ಮಾಡ್ತೇನೆ ಇದು. ಒಂದು ಬಾಲ ಕಸ ಹೊಡಿಕಾಗಲ್ಲ. ಅವು ಕಟ್ಟಿಗೆ ಕಡ್ದು ಇಟ್ಟಾಳಂತ ಕಾಡ್ನ್ಯಾಗ ಕಟ್ಟಿ ಹೋಗಿ ತೊಗೊಂಡಾರ ಬರ್ತಾನ ಆ ಕಡೆ. ಮತ್ತು ಕಟ್ಟಿಟ್ಟಾಳಂತ ಯಾರ ಹೋದ್ರೆ ಏನು ಮಾಡೋದು? ಹಾವು ಕಡ್ದಂತ ಬಿಟ್ರೆ ಏನಾಗ್ತದ? ಹೋಗಿ ತೊಗೊಂಬರ್ತಾನ. ಇಲ್ಲ ಗಿರ್ಜಿಗಾರ ಹೇಳ್ತಾನೆ ಹೋಗಿ ತೊಗೊಂಬ ಅಂತೇಳಿ. ಗಿರ್ಜಿ, ಏ ಗಿರ್ಜವ, ಗಿರ್ಜವ ಬಾಯ್ಲೆ. ಅಯ್ಯೋ ಅಯ್ಯೋ, ಬೆಳಕು ಆಗೋಡ್ದ ಚಾಲು ಆತ್ ನೋಡುವ ಈ ಮುದುಕಿದು. ಬರೀ ಇದಾಗ ಸಾಯ್ತು ಕೆಲಸ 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 ಅಂತೇಳಿ. ಬನ್ನಿ ಚಿಗೋ, ತಡಿ ಬನ್ನಿ. ಮತ್ತೆ ಚಿಗೋ, ಎದಕ್ಕೆ ಕರೆಯತ್ತಿದಿ? ಬಾಲಕಸನ ಬಾಲಕಸ ಹೊಡ್ಯಾಕ ಬರತೀನಿ ನೋಡಿ ಈಗ. ಅಷ್ಟೊತ್ತಿಗೆ ನೀ ಬಂದಿ ನೋಡು. ನಾನು ಹೊಡಿತಂತ ನನಗೂ ಗೊತ್ತೈತಿ ಬೆಳಕಾಗೊಡ್ದ ಹೊಡಿಬೇಕು ಮಾಡ್ಬೇಕು ಅಂತೇಳಿ. ಅಯ್ಯವ್ವ, ನಮ್ಮ ಅತ್ತೆನೂ ನಿನ್ನಂಗ ತಗೋ, ಜಲ್ದಿನೇ ಹೇಳ್ತಿದ್ಲ, ಎದ್ದ ಕಾಸು ಎಬ್ಬಿಸ್ತಿದ್ಲ ಐಕ್ ಮತ್ತೆ. ಅಯ್ಯೋ, ನಾ ಅದಕ್ಕೆ ಕರಿಯಾತ್ರಿಕಿಲ್ಲ ನಿನ್ನ, ನನಗೆ ಗೊತ್ತೈತಿ ಎಲ್ಲ ಮಾಡ್ತೀಯ ಅಂತೇಳಿ. ನಾ ಅದಕ್ಕೆ ಕರಿಯಾತ್ರಿಕಿಲ್ಲ. ಆಕೆ ನಿನ್ನೆ ಕಡಿಗೆ ಕಡಿಯಕ್ಕೆ ಹೋಗಿದ್ಲಲ್ಲ, ಅವು ಕಡಿಗೆ ಕಟ್ಟಿ ಅಲ್ಲೇ ಇಟ್ಟ ಅಂತ ಹೋಗಿ ತೊಗೊಂಡು ಬರ್ತಾನ. ಮತ್ತೆ ಯಾರ ತೊಗೊಂಡು ಹೋದ್ರೆ ಏನು ಮಾಡೋದು? ಅದಕ್ಕೆ ಮತ್ತೆ ಕಡದ್ರ ಇಟ್ಟಾರ, ತಗೊಂತ ಬರ್ಬೇಕಲ್ಲ ಕಡೆ. ಹಾವು ಕಡ್ದತ್ತಂತ ಅವನಲ್ಲೇ ಬಿಟ್ಟು ಬಂದ್ಬಿಟ್ಟಾರು. ಮತ್ತವ್ನು ಯಾರ ತೊಗೊಂಡು ಹೋದ್ರ ಅದಕ್ಕೆ ಅವ್ನು ತೊಗೊಂಡು ಬರ್ತಾನಂತ ಹೋಗಿ. ನೀವು ಇದ್ರ ಜಡಗ್ಲಿ ಏನು ಬಿಡ್ಲ ಅಂತ ನೋಡಿವ. ಅಲ್ಲ ವೀಚಿಗೋ, ಅಲ್ಲ ಹಾವು ಕಡ್ದಾಗ ಅಕ್ಕಿ ಎತ್ಕೊಂಡು ಹೋಗ್ಬೇಕು, ಏನು ಕಟ್ಟಿಗೆ ಹೊತ್ಕೊಂಡು ಬರ್ಬೇಕು? ಒಂದು ತಿಳಿಯಲ್ತ ನೋಡ ನನಗರ ನಿಂದ್ರ. ಅಲ್ಲ, ಮತ್ ನೀ ಹೋಗಿ ಏನು ಮಾಡ್ಕೊಳತ್ತಿದಿ? ನಿನ್ನ ಕಟ್ಟಿಗೆ ಕಡಿಯಕ್ಕೆ ಹೋಗಿ ಹಾವ ಕರ್ಸ್ಕೊಂಬಂದ, ಈಗ ನೀ ಏನು ಮಾಡ್ಬೇಕನ್ನತ್ತಿದಿ? ಕಟ್ಟಿಗೆ ತೊಗೊಂಬರಕ್ಕೆ ಹೋಗಿ ಇರುವಾತೋ, ನೀ ಸುಮ್ಮನೆ ಮನ್ಯಾಗಿರು, ಏನು ಮಾಡ್ತೀವಿ ಒಂದು ಕಟ್ಟಿಗೆ? ಇಲ್ಲವ, ನಾ ಹೋಗಿ ತೊಗೊಂಡ್ ಬರ್ತಾನೆ, ನನ್ನ ಕೈಲಿ ಎಷ್ಟಕ್ಕದಷ್ಟ. ನಿಮ್ಮ ಮನೆಯಿಂದೆಲ್ಲ ಕೆಲಸ ಮಾಡ್ಕೊ, ನಾ ಬಡ ಬಡ ಹೋಗಿ ಬರ್ತಾನೆ. ಸರಿವ, ನಿನ್ನಿಷ್ಟ, ನಾ ಏನು ಮಾಡೋಕ್ಕಾಗೋಲ್ಲ, ನನಗಂತೂ ಹೋಗೋಕ್ಕಾಗಲ್ಲ ಬಿಡು. ನಾನು ಹೋಗಿದ್ನಿ, ನನಗಾಗೋದಿಲ್ಲ. ಎಲ್ಲಿ ನಿನ್ನಕ್ಕೆ ಹಾವು ಕಡ್ದಂಗಿಂದ ಅಲ್ಲಿ ಹೋಗಕ್ಕೆ ಅಂಜಿಕೆ ಬರತ್ತ ನನಗೆ. ನೋಡಿ ಹೋಗ್ತಾನಂದ್ರೆ ಹೋಗು, ಬಿಡ್ತಾನಂದ್ರೆ ಬಿಡು. ನಾ ಅಂತೂ ಹೋಗುದಿಲ್ಲ. ಮನ್ಯಾಗ ಎಷ್ಟೇ ಕೆಲಸ ಹೇಳ ಮಾಡ್ತಾನೆ, ಆದ್ರೆ ಅಲ್ಲಿ ಮಾತ್ರ ಕಾಡಿಗೆ ಮಾತ್ರ ಕಟ್ಗೆ ತೊಗೊಂಬ ನನಗೆ ಹೇಳಕ್ಕೆ ಹೋಗ್ಬೇಡ. ನೀ ಹೇಳತ್ತೀನಿ ಇಲ್ಲಿ ಬಿಡು, ಆದ್ರೂ ನಾ ಹೇಳಾಕತ್ತನ. ಈ ಒಂದು ಮಾತು ಅಲ್ಲೆಲ್ಲಿ ನೋಡಿ ಗೇಜಿ ಹೊಕ್ಕನ್ ಬಣ್ಣ ಆತಿ ಅಂತ ಅಲ್ಲೆಲ್ಲ ತಿಗು ಅಂತ ಅಲ್ಲೆಲ್ಲ ನನ್ನ ಕಳ್ಸಿ ಅಂತ ಕೆಲಸ ನೀ ಅನ್ಬೋದು. ಆದ್ರೆ ನನಗೆ ನಿನ್ನೆ ನೋಡಿದಾಗಿಂದ ನನಗೆ ಅಂಜಿಕೆ ಬಂದ್ಬಿಟ್ಟದಿವ. ನೀ ಬೇಕಿದ್ರೆ ಹೋಗಿ ತೊಗೊಂಬರ್ತಾನೋ, ತೊಗೊಂಡ್ ಬಾ, ಮತ್ತು ನನಗೆ ಹಿಂದಾಡಿ ಅನ್ಬ್ಯಾಡ ನೀನು. ಅಯ್ಯಯ್ಯೋ, ನಿನ್ಗೆ ಯಾಕನ್ಲೆ ನಾನು? ನಿನ್ನ ಕಸ ಹೊಡಿ, ನಾನು ಹೋಗಿ ತೊಗೊಂಬರ್ತೇನೆ, ಮನ್ಯಾಗಿನ ಕೆಲಸ ಮಾಡ್ಕೋ. ಸರಿ ಸರಿ, ಆಯ್ತು, ಹೋಗಿ ಬಾ. ಮುಳ, ನಾ ಹೊಕ್ಕನ್ ಬಿಡು ಚಿಕ್ಕವ, ನಾ ಹೊಕ್ಕನ್ ಬಿಡು ಚಿಕ್ಕವ ಅಂತ ಅಂದ್ರೆ ನನ್ನ ಕಳ್ಸಿಲ್ಲ ನೋಡು ಅವ್ರು ಮುಳ. ಮೊದಲು ಹೇಳ್ತಾಳ ಹೇಳೋಕಿನ ಮುಂಚೆ ನನಗೆ ಆಗೋದಿಲ್ಲ ನೋಡುವ ಚಿಕ್ಕವ, ನಿಂಗೆ ಅಂದಿಂದಿ ಅಂತೇಳಿ. ಒಂದು ನಾ ಹೆಂಗೆ ಹೇಳಕ್ ಬರ್ತೈತಿ? ಇಲ್ದಲ್ಲಿ ಮುಳ ಅದ ಹುಡುಗ್ಯಾರ. ನನಗೆ ಗೊತ್ತೈತಿ ನೀ ನನ್ನ ಕಳಿಸ್ಬೇಕಂತ ಅನ್ಕೊಂಡಿದ್ದಿ, ಅದಕ್ಕೆ ನನ್ನ ಕರ್ದ ಕಾಸು ಹೇಳತ್ತಿದ್ದೆ ಅಂತ ಹೇಳಿ. ಯವ್ವ, ನಿನ್ನೆ ಪಾಪ ಹುಡುಗಿ ಹಾವು ಕಡಿಸ್ಕೊಂಡೈತಿ, ಆಕಿಗೆ ಅಳಸಿದನ್ನ ಕೊಟ್ಟಿದ್ದಿ. ನಿನಗೂ ಕಷ್ಟ ಏನೋ ಗೊತ್ತಾಗ್ಲಿ, ಹೋಗಿ ಬಾ. ಇಷ್ಟು ವರ್ಷ ಮಾಡಿದ ಬೇರೆ, ಈಗ ಮಾಡಿದ ಬೇರೆ. ಅದೇನೋ ಅಂತಾರಲ್ಲ, ತನಗಾದ್ರೆ ಅಷ್ಟ ನೋವು, ಬೇರೆಯವ್ರಿಗೆ ಆದ್ರೆ ಅದವ್ರ ಹಣೆ ಬರ. ಅದು ಅವ್ರಿಗೆ ಆಗ್ಬೇಕಾಗಿತ್ತು ಆಗ್ತತಿ ಅನ್ನಕ್ಕೆ ನೀನು. ಅದ ನಿನಗಾಗಿದ್ರೆ ಹೋಗೋದು ಬಡ್ಕೋದು ಮಾಡ್ತೀಯ, ಅದ ಮಂದಿಗೆ ಆದ್ರೆ ಅಯ್ಯ ಅವ್ರ ಹಣೆಗೆ ಬರೋದಿತ್ತು ಕಡಿಬೇಕಂತೇಳಿ ಕಡ್ದತಿ ಅಂತ ಅಂತಿದ್ವಿ. ಅದಕ್ಕೆ ಹೋಗಿ ತೊಗೊಂಬರೋ ಗೊತ್ತಾಗ್ಲಿ ನಿನಗೂ. ಮಳೆ ಬರೋವಾಗ ಮಾಡಿ ಹಾಕಿದೆ, ಮಳೆ ಆಗ ತೋಸ್ಕೊಂಡು ಜಿಟಿ ಜಿಟಿ ಮಳೆಯಾಗ ಮುದುಕವ್ವ ಹೋಗಿ ಮುದುಕಿ ಎಲ್ಲಾರ ಬಿದ್ಕಿತ್ರ ಏನು ಮಾಡೋದು ಅನ್ನೋದು ನನಗೂ ಒಂದು ಅಂಜಿಕೆ ಐತೆ. ಮತ್ತೆ ಏನು ಮಾಡೋದಿನ್ನ, ಹೋಗಿ ಬರಲಿ, ಗೊತ್ತಾಗ್ಲಿ ನನಗೆ. ಪಾಪ ಆಕಿಗೆ ಹಳಸಿ ತನ ಕೊಡ್ತಿದ್ವಿ, ಹಾವು ಕಡ್ದತ್ತಂದ್ರು ಗೊತ್ತಾಗ್ಲಿ ನನಗೆ. ಸರಿ, ನೀರು ಕಾಸಕ್ಕಿಟ್ಟು ಬಂದು ಆಮೇಲೆ ಉರಿ ಹಚ್ಚಿದ್ರ ಆಯ್ತು. ಹಂಗ ಎಲ್ಲ ಕಸ ಹೊಡಿದ್ರ. ಮೊದಲು ನೀರು ಕಸಕ್ಕಿಡನು, ಮತ್ತೆ ಹೋಗಿ ಬಡ ಬಡ ಜಳಕ ಮಾಡಕ್ ಬರ್ತದೆ ಎಲ್ಲಾರು.
ಹೋದ್ಲ ಆಕೆ ಕಾಣಿಸ್ವಾಳು. ನಡಿ, ಆ ಕಡೆ ಹೋದ್ರಾತ್. ಹೆಂಗೋ ಇಲ್ಲಿ ಮಠ ಬನ್ನಿ, ಆದ್ರೆ ಇಷ್ಟು ಕಟ್ಟಿಗೆ ಕೊಡ್ತಾರಲ್ಲ ಇವರು. ಈಕೆ ಕೊಡ್ತಾಳ ಏನ? ನಾವು ಶಿಷ್ಯ ಕೊಡ್ತಾನೇನೋ ಎಂತ ಬರೀ ಕೊಡ್ತಾರ ಇವ ಕಟ್ಟಿಗೆ. ಗಟ್ಟಿದಾರ ಬಿಡು. ಹಿಂಗೆ ಕಡಿಯಾಕ ಹೋಗಿ ಹಂಗೆ ಮಾಡ್ಕೊಂಡು ಕೂತಾರನ ಮತ್ತೆ. ಸರಿ, ಎಷ್ಟಾಕತಿ ಅಷ್ಟು ಹೋದ್ರಾತಂತ.
ಏ ಯಾರು ಬೇವ್ನಿ? ಹಾ, ಕಟ್ಟಿಗೆ ಯಾಕೆ ತಗೊಂಡಿದಿ? ಹಾ, ಒಟ್ಟು ಕಡದ್ ಬಿಟ್ಟಿದ್ದು ನಾನು ತಗೊಂಡು ಹೋಗ್ಬಿಡುದಲ್ಲ ಕಟ್ಟಿಗೆ. ಗೊತ್ತಾಕತಿಲ್ಲ ಹೋದಿಟ್ಟ ಬುದ್ಧಿ ಬುಕ್ಕಲ್ಲ ಇಲ್ಲ, ಮುದುಕಿಯಾಗಿದಿ.
ಏ ಯಪ್ಪ, ಯಾರು ಕಡ್ದಿಟ್ಟಿದ್ರು ನಾನೇ ಕೊಯ್ಲಿ? ಹಾ, ಇದು ನನ್ನ ಮೊಮ್ಮಗಳ ಕಡ್ದಿಟ್ಟಿತ್ತು. ಕಡ್ದಿಟ್ಲ ಹಾವು ಕಡಿತಕಿಗೆ ದವಾಖಾನಿಗೆ ಕರ್ಕೊಂಡು ಹೋಗಿ ಅಡ್ಮಿಟ್ ಮಾಡ್ಯಾವ. ಅದಕ್ಕೆ ಈಗ ಒಯ್ಯಾಕ ನಾನು ಏನು ಬಂದ್ಬಿಟ್ಟಲ್ಲ ಏನು ನನ್ನ ನಾನು ಬಂದಿಲ್ಲ ಅಂದು ಎಲ್ಲಿ ಎಲ್ಲಿ ಬಿಟ್ಟ ನನಗೆ ಗೊತ್ತಿಲ್ಲ ಅನ್ಕೊಂಡಿಯಾ? ಇವನ್ ಕಡದ ಇಟ್ಟಿದ್ದು ನಾವ ನನ್ನ ಮೂರು ಜನ ಬಂದು ಕಡ್ತೇವೆ ಅವ್ನ ಕಡೆಗೆ. ಈಗ ಬಂದಿಲ್ಲ ಹೇಳಾಕ ಏನು ದೊಡ್ಡ ನೀವು ಕಡ್ದಿಟ್ಟಾರಂಗ.
ಹಾ, ಮೂರ್ ಜನ ಬಂದ್ ಕಡದಿರಿ? ಯಾವಾಗ ಬಂದ್ ಕಡದ್ರಿ? ಎಲ್ಲಿ ಬಂದ್ ಕಡದ್ರಿ? ಹಾ, ಈಗ ಮಳಿ ಮಾಡಾಗೈತಿ, ಮುದುಕಿಯಾಗಿದಿ, ಅದಕ್ಕಾಗಿ ಹೇಳಾಕತ್ತಾನ ನಾನು. ನೀ ಕಟ್ಟಿಗೆ ಒಯ್ವಲ್ಯಾಕಂತ ನಿನ್ಗೆ ಹೇಳಾಕತ್ತಾನ. ಮುದುಕಿಯಾಗಿ ಎಲ್ಲರ ಬಿದ್ರೆ ಏನ್ ಮಾಡ್ತಿದಿ? ಆ ಕಡ್ದಿತ್ತು ಅಲ್ಲಿದ ಕಟ್ಟಿಗೆ ನಂಗೂ ಗೊತ್ತೈತಿ. ನಿನಗೇನ ತುಡು ಮಾಡತ್ತೆ ಅಂತ ಹೇಳತ್ತಾನ ನಾನು.
ಮತ್ತೆ ನೀ ಅಂದಿದ್ದು ಹಂಗ ಐತ್ಲಾ, ಮತ್ತೆ ಈಗ ನನಗ ಅಂತೀನ ನೀನು?
ಇವ ನೀ ಕಡ್ದಿಟ್ಟಿದ್ದ ಅಂತ ಗೊತ್ತಾಗಿಲ್ಲ ನನಗೆ. ನಿನ್ನೆ ಯಾರು ಹುಡುಗರು ಬಂದಿದ್ದಂತ ಅವ ಕಡ್ದಿತ್ತ ನನಗೂ ಗೊತ್ತಾಯ್ತದ. ಇವ್ರು ನನಗೂ ನೀನೊಬ್ರು. ಇವ ನಾವು ಕಟ್ಟಿಗೆ. ಆಯ್ತು ಒಯ್ ಒಯ್, ನಿನಗೇನ ಅನ್ನತ್ತಿಲ್ಲ. ಯಾರೋ ಬೇರೆದವ್ರು ಬಂದಾರು ಒಯ್ಯಾಕಂತ ಅನ್ಕೊಂಡ್ ನಾನು. ನನಗೇನ್ ಗೊತ್ತ ನೀ ಹುಡುಗಿ ಹುಡುಗಿ ಕಡೆ ಯಾಕಿನ ಅಂತೇಳಿ. ಹ್ಮ್ ಹ್ಮ್ ಒಯ್ ಒಯ್.
ಅದಕ್ಕೆ ಯಾವಾಗ ಒಬ್ಬರ ಬಗ್ಗೆ ಗೊತ್ತಿಲ್ಲ ಮಾತಾಡಕ್ ಹೋಗ್ಬಾರ್ದು, ಎಲ್ಲ ತಿಳ್ಕೊಂಡು ಕಾಸು ಮಾತಾಡ್ಬೇಕು. ನಿನ್ ಜೊತೆಲಿ ಮಾತಾಡ್ಕೊಂತ ನಿಂತ್ರ ಮಳಿ ಹೆಚ್ಚು ಕಡಿತೈತಿ, ಮತ್ತೆ ಕಡಿಗೆಲ್ಲ ತೋದ ಹಸಿ ಆಗಿ ವಜ್ಜೆ ಬಿಡ್ತಾರೆ ತೆಲಿಗೆ.
ಬರ್ತತಿನ್ ಬೇ, ಬರತತಿ. ಆ ಕಡೆ ನೋಡಲ್ದೆ ಜೋರ್ ಗಾಳಿ ಮಳಿ ಬಿಟ್ಟತಿ. ನೀನ್ ಇಲ್ಲಿ ಬರೋದೇನ್ ತಡಾನ?
ನೀ ಯಾರು ನನಗೆ ಗೊತ್ತಾಗ್ಲಿಲ್ಲ ನೋಡಪ್ಪ, ಯಾರು ನೀನು? ಹಾ, ನೀನ್ ಎಲ್ಲಿ ನೋಡಿಲ್ಲ ಊರಾಗ ನಾನು, ಯಾರು ನೀನು? ಅಯ್ಯಯ್ಯೋ, ಹಾಳಾದ್ ಮಳಿ ಬಂದ ಬಿಡ್ತೀಯಪ್ಪ ನಿನ್ ಜೊತೆ ಮಾತಾಡ್ಕೊಂತ ನಿಂತ. ಯಾಕಡೆಯಿಂದ ಇವಿ ಆಗಿದ್ದು ನನಗ ಮಾರಾಯ.
ಇವ ಸಿಗುವ ನಾ ಬೇ ಶಂಕರಪ್ಪ, ಯಾಕೆ ಬರ್ತೇನೆ ನನ್ನ? ನನಗೂ ದೂರಿಂದ ನೀನ ಅಂತ ಗೊತ್ತಾಗ್ಲಿಲ್ಲ ನೋಡು. ಹ್ಮ್ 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 ಆರಾಮದಿ ಅನ್ಬೇ? ಅಯ್ಯೋ, ಮಳಿ ಬಂತ್ ಬೇ. ಆ ಕಡೆ ಸೈಡ್ ನಿಂದ್ರಬಾ ಗಿಡಕ್ಕದು.
ಏ ಎಲ್ಲಿ ಗಿಡಕ್ಕೆ ನಿಂದಲ್ಲ ಯಪ್ಪ, ಸಿಡ್ಲು ಗಿಡ್ಲು ಬಡ್ದ ಸತ್ಕಿತ್ತನ ಕಡೆ ಗಿಡಕ್ಕಂತ ನಿಂದ್ರಾಕ ಅಂಜಿಕ್ ಬಂತ ನನಗ. ನಾ ಹಿಂಗ ಹೋಗ್ತಿತ್ತಂತ ತಗೋ, ಅದೇನ್ ಭಾಳ ಗುಡ್ಗುಡ್ಸತಿಲ್ಲ, ಮಳಿ ಒಂದು ಜೋರ್ ಬರಾತಿ, ಅವಾಗ ಅವಾಗ ಆಟ ಗುಡ್ಗುಡ್ಸಾದೆ. ನಾ ಹೋಗ್ಕಂತ ತಗೋ. ಬಾ ಬೇಕಿದ್ರೆ ನೀನು ಈ ಥರ ಐತಿ, ಏನ್ ಮಾಡ್ತೀವಿ ಒಬ್ಬ?
ಅಯ್ಯೋ ಇಲ್ಲಿ ಸಿಗೋ ಸ್ವಲ್ಪ ಕೆಲಸ ಐತಿ. ಕಡಿ ಕಡೆ ಇದ್ರಲ್ಲ ನಮ್ಮ ಯಾರೆಲ್ಲ ಬಂದಾರ, ಕಡಿ ಕಡೆ ತರ್ತೋ. ನೀನ್ ಹೋಗು ಹೋಗಂಗ, ಮಳಿ ಐತಿ ಜೋರು. ಆಮೇಲೆ ಬೇಕಾರೆ ಬರ್ತಾನಂತ ಮನೆ ಅಂತ ತೆಗೆದು.
ಬರಾಕತ್ರ ಇವತ್ತು ಕಡಿಗೆ ತೊಗೊಂಡ್ಬಿಡಪ್ಪ, ನನಗೂ ಎಲ್ಲ ಅಡ್ಡಾಡಕ್ ಆಗೋಲ್ಲ ಏನ.
ಹ್ಞೂ ಸರಿ ಆತು ಹೋಗಿ ತೊಗೊಂಬರ್ತೀನಿ ಹೋಗಿ. ಯಾಕೆ ಚಿಂತೆ ಮಾಡ್ತೀನಿ, ತೊಗೊಂಬರ್ತೀನಿ ಹೋಗಿ ನಾನು.
ಪುಣ್ಯ ಆತ್ಲಪ್ಪ ನಿನ್ನ ಹೆಂಡತಿಗೆ, ನಿನಗೆ, ನಿನ್ನ ಮಕ್ಕಳಿಗೆ ತೊಗೊಂಬ ಒಂದಿಟ.
ಹ್ಞೂ ಸರಿ ಆತು ಚಿಕ್ಕ.
ಹಾಳಾದ ಎಲ್ಲಿಂದ ಸಿಕ್ಕೋ ಏನೋ. ಇಷ್ಟೊತ್ತಿಗೆ ಹೋಗಿದ್ನಿ ಯಾರ ದಾರಿಗಾರ, ಇಲ್ಲೇ ಮಾತಾಡ್ಸ್ಕೊಂತ ನಿಂತ ನಾನು. ಇನ್ನ ಇಲ್ಲೇ ಕುಂತ ನೋಡು. ಚೀ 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 ಚೀ, ಏನ್ ಮಾಡಿನೋ ಇವ, ಜಿಟಿ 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 ಹತ್ತಿ ಬಿಟ್ಟೈತ್ ನೋಡು. ಅತ್ತ ಕಡೆ ಜೋರು ಬರಂಗಿಲ್ಲ, ಇತ್ತ ಕಡೆ ಸಣ್ಣ ಬರಂಗಿಲ್ಲ, ಸಣ್ಣ ಇಲ್ಲ, ಅತ್ತ ಹೋಗಿ ಹೋಗುವ ಹಾಳಾಗಿ. ಜಿಟಿ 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 ಒಂದೇ ಸಮನ ಬರ್ತತಿ. ಇಂಥ ಮಳ್ಯಾಗ ಹೋಗಿ ಕುಡ್ದಂದ್ರ ಎಲ್ಲಿ ಕಾಲ್ ಚಾರ್ದದು ಬಿದ್ರೆ ಏನ್ ಮಾಡೋದು? ಛೀ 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 ಛೀ, ನಂದು ಹಣೆ ಬರ್ನ ಸರಿ ಇಲ್ಲ ನೋಡು ಯವ್ವ.
ಇದೇನ್ ಮುದಿಕೆ? ಹಾ, ಇಂಥ ಮಳ್ಯಾಗ ಕಟ್ಟಿಗೆ ಒಯ್ಯಾಕ ಬಂದತ್ಲ. ಇಟ್ಟು ವಯಸ್ಸಾಗ್ಯಾವು, ತನ್ನ ಮನ್ಯಾಗ ಬೀಳುದ್ ಬಿಟ್ಟು ಕಟ್ಟಿಗೆ ಒಯ್ಯಾಕ ಬಂದತಿ. ಬಿದ್ದ ನಡ ಗಿಡ ಮುರ್ಕೊಂಡ್ರ ಗೊತ್ತಾಕತಿ. ಹುಷಾರಕ್ಕೆ ಹೋಗ್ಬೇ.
ಹ್ಞೂ ಹ್ಞೂ ಸರಿ ಸರಿ ಆತ್ ಬತ್ತಮ್ಮ. ಯವ್ವ ಏನು ಮಾಡಿನ ಯವ್ವ, ಅಲ್ಲಿಂದ ಬರುವಾಗ ಸಾಕಾತ. ಶಿವ ಗಿರ್ಜವ್ವ, ಏ ಗಿರ್ಜವ್ವ, ನೀರು ಜಲ್ದಿ ಓಡ್ಬಾರವ್ವ ತಾಯಿ. ತಂಡ ಹತ್ತಿ ಬಿಟ್ಟತೆ ಯವ್ವ, ಮಳೆ ತೋಸ್ಕೊಂಡ. ಗಿರ್ಜವ್ವ ಗಿರ್ಜವ್ವ ಅಂದೇನೋ ನೋಡೋನ್ ತಡಿ, ಮತ್ತೆ ಒಚ್ಚೆ ಹೊತ್ಕೊಂಡ್ ಬಂದಿರ್ತಾಳ ಪಾಪ ಮಳೆಯಾಗ ತೋಸ್ಕೊಂಡು. ಯವ್ವ ಚಿಕ್ಕವ್ವ, ಮಳೆಯಾಗ ತೋಸ್ಕೊಂಡ್ ಬಂದಿಯಲ್ವಿ, ಎಲ್ಲರ ಸೈಡ್ ನಿಂದಿರ್ಬೇಕಲ್ಲೋ. ತಡಿ ತಡಿ ಬಂದ್ ತಡಿ. ಹಂಗ ಚಿಟಿ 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 ಮಳ್ಯಾಗ ಬಂದ್ಬಿಟ್ಟಿ ನೋಡು. ಇದು ತರ ಬಾ ಯವ್ವ, ಇಲ್ಲಿ ಕಟ್ಟಿ ಮ್ಯಾಗ ಇಡ್ತಾನಂತ. ಯಾವ್ದು ಅವ್ರು ಇಸ್ಕೊರ್ ಬಾ, ತಂಡ ಒಂದು ಹತ್ತಿ ಬಿಟ್ಟೈತಿ. ಇವು ಹೊಲಸ್ ಮಳ್ಯಾಗ ಸಾಕಾಗೈತಿವ. ಅಗರ್ ಇವ ಮತ್ತೆ ನನ್ನ ಮ್ಯಾಗ ಕಾಲ್ ಮ್ಯಾಗ ಚೆಲ್ಕಿಲಿ ನೀ ಸಿಟ್ನ್ಯಾಗ. ಇವ ನಿನ್ನ ಮ್ಯಾಗ ಅಂತ ಸಿಟ್ಟೇವ, ನನಗೆ ಇಳಿಸಿಡಲ್ ಮೊದಲು. ಹಗರೇವ ಹಗರೇಡ ಆ ಕಡೆ ಬಿಡು ಚಿಗು, ಇಟ್ಟದ್ ಬಿಡು. ಯವ್ವ ಗಿರ್ಜಿ, ಏನು ಮಳಿ ಇದು ಯವ್ವ, ಏಕ್ ಹತ್ತಿ ಬಿಟ್ಟದ ನೋಡುವ. ಆ ಕಡೆ ಜೋರು ಬರುವಾತು, ಈ ಕಡೆ ಸಣ್ಣ ಬರುವಾತು, ಮೀಡಿಯಮ್ ಬರಾದ ನೋಡು ಅಷ್ಟ. ಬರೀ ಹಿಂಗ ಇದ್ರ ಹೆಂಗ ಅಡ್ಡಾಡುದು, ಕೆಲ್ಸಕ್ಕೆ ಹೋಗಾರ ಹೆಂಗೆ ಹೋಗ್ಬೇಕು? ಹಾ, ಏನಾರ ಹಿಂಗ ಮನಿ ಕಟ್ಟಾರದು ಪಾಪ ಹೆಂಗೆ ಮಾಡ್ಬೇಕು ಎಲ್ಲ ಕೆಲಸ ನಾನು ನೋಡಿ. ಹಿಂಗೆ ಮಳಿ ಹತ್ತಿ ಬಿಟ್ರ ಒಂದೊಂದ್ಸರಿ ರೈತರಿಗೂ ಚಲೋ ಆಕತಿ. ಅವ್ರಿಗೆ ಬೇಕಾದಾಗ ಮಳೆ ಆದ್ರೆ ಭಾಳ ಚಲೋನ, ಅವ್ರಿಗೆ ಬೇಡಾದ ಮಳೆ ಆದ್ರೆ ಏನು ಮಾಡೋದು ಹೇಳು. ಹಿಂಗಾಗಿ ಮತ್ತೆ ಶಾಂತ ಕೊಡೋದು ಮತ್ತು ಹೊಲ ಎಲ್ಲ ಹೆಂಗಾಗೈತೆ ನೋಡಿದಿಲ್ಲ ಪಾಪ, ಎಲ್ಲ ಮೆಣಸಿನ್ಕಾಯಿ ಎಲ್ಲ ಕಟ್ಟೋಗ್ಬಿಟ್ಟಿದ್ದೀವ ಪಾಪ. ಹೌದನ್ ಬಿಜಿಗ, ನಂಗೆ ಗೊತ್ತೇ ಇಲ್ಲ ನೋಡು ಪಾಪ. ಹೌದನ? ಹಾಂ, ಬಾ ಬಾ ಒಳಗೆ ಬಾ, ಬಿಸಿ ಬಿಸಿ ಚಹಾ ಮಾಡ್ಕೊಡ್ತೀನಿ ಕುಡಿಯಂತೆ. ಸರಿ ಸರಿ ನಡಿಯವ್ವ, ತಂಡಿ ಹತ್ತಾಕತೈತಿ. ನೀರು ಕಾಸಿಯನ ಒಂದೆರಡು ಚರಿಗೆ ಜಳಕ ಮಾಡಿ ಬಂದ್ಬಿಡ್ತಾನ ಕಡೆ. ಹ್ಞೂ, ಉರಿ ಹಚ್ಚಿ ಬಂದನ ಕಾದಿರ್ಬೇಕು ನೋಡು. ಅದಕ್ಕೆ ಆಸೆ ಹೊಲ ಎಲ್ಲ ಕಸ ಹೊಡಿಬೇಕದ. ಉರಿ ಹಚ್ಚಿ ಬರಕ್ಕೆ ಹೋಗಿದ್ನೆ, ಬರೋ ಅಷ್ಟೊತ್ತಿಗೆ ನೀನು ಬಂದು. ನಾನೆಲ್ಲ ಕಸ ಹೊಡಿಬೇಕನ್ನಿ, ಮಳೆ ಒಂದು ಹತ್ತಿ ಬಿಟ್ಟದ ನೋಡು. ಏನು ಮಾಡೋದು ಇವ, ಸಾಕಾಗೈತಿ. ಇನ್ನೇನು ಹೊಡಿತೀನಿ ನಡಿ, ಏನು ಮಳ್ಯಾಗ ಏನು ಕಸ ಹೊಡಿತೀನ? ಇರ್ಲಿ ನಡಿ, ಇಲ್ಲೇ ಮ್ಯಾಲ ಮೂರು ಬಡಗಾಟಿ ಹೊಡೆದು ಬಿಡು ಸಾಕು. ಬಡ ಬಡ ಚಾ ಮಾಡು, ಚಾ ಕುಡ್ದು ಕಾಸ ಮನೆ ಎಲ್ಲ ಕಸ ಹೊಡಿಯುವಂತೆ ಆಮೇಲೆ. ಸರಿ ಸರಿ ಆತ್ ಬೇಸಿಗು, ನಡಿ ಜಳಕ ಮಾಡಿ ನಡಿ. ಹಂಗಾರ ಸಾಡಿ ತೊಗೊಂಬರ್ತಾನೆ. ಅಲ್ಲ ಲಂಗ ಬ್ಲೌಸ ಸಾಡಿ ತೊಗೊಂಡ್ ಬಾ ಹಂಗಾರ ರೂಮ್ನಾಗ. ಹ್ಞೂ ಹ್ಞೂ ಸರಿ ಸರಿ. ಮಕ್ಕೊಂಡ ಅನ್ನ ಪ್ರೀತಿನ? ಹಾಂ, ಏನು ರಾತ್ರಿ ಏನಾರ ತ್ರಾಸ ಆಗತ್ತಿತ್ತನ? ಅಳಾತಿದ್ಲ ಏನು ಮಾಡತ್ತಿದ್ಲ? ಏನಾರ ಆಯ್ತು ಏನಿಲ್ಲ? ಏನಿಲ್ಲ, ಮಕ್ಕೊಂಡಿಲ್ಲ ಪಾಪ. ಲೇಟ್ ಬಾಡ ಬಾ ಮಕ್ಕೊಂಡ್ಲ, 2 ಗಂಟೆ ಆಗಿ ಬಂದಿತ್ತೇನೋ. ಅದು ನಿದ್ದೆ ಬರಾತಿದ್ದಕ್ಕೆ ವಾಂತಿ ಆದಂಗೆ ಆಗತ್ತಿತ್ತಂತ. ಊಟ ಮಾಡಿದಾಗಿಂದ ನಿನ್ನೆ ವಾಂತಿ ಆದಂಗೆ ಆಗತ್ತಿತ್ತಂತ. ಅದಕ್ಕೆ ನಾನು ಪಾಪ ತೊಡಿ ಮೇಲೆ ಮಲಗಿಸ್ಕೊಂಡ ಮಲಗಿಸಿನಕಿನ. ಅವಾಗ ನಿದ್ದೆ ಬಂದತಕಿ. ಹಾಡ ಹಾಡಿ ಮಾಡಿ ಮಲಗಿಸಿದಾಗ ನಿದ್ದೆ ಬರತ್ತಿಲ್ಲ ಪಾಪ. ಬರೇ ವಾಂತಿ ಆದಂಗೆ ಆಗತ್ತೈತೆ, ವಾಂತಿ ಆದಂಗೆ ಆಗತ್ತೈತಿ, ಅಳಾಕತ್ ಬಿಟ್ಟಿತ್ತು ಒಂದ ಸಮನ. ಹೌದನ? ನನಗೆ ಗೊತ್ತೇ ಇಲ್ಲಲ್ಲ, ಎಬ್ಬಿಸ್ಬೇಕಲ್ಲ, ನಾನು ಬರ್ತೀನಿ. ನೀರ ಬಂದು ಏನು ಮಾಡ್ತಿದ್ದಿ? ನೋಡ್ಕೊಂತ ಕುಂದಿರ್ತಿದ್ದಿ. ಅದಕ್ಕೆ ಎಲ್ಲಿ ಎಬ್ಸೋದು ಬೇಡ ಅಂತ ಎಬ್ಸಕ್ಕೆ ಹೋಗಲಿಲ್ಲ. ನಡಿ ನಡಿ ಬಾ ಒಳಗೆ, ಇಲ್ಲೇ ನಿಂತ್ಕೊಂಡು ಮಾತಾಡತ್ತಿ, ಹೊರಗೆ ಎಲ್ಲ ತೋರ್ಸ್ಕೊಂಡ್ಬಿಟ್ಟಿದಿ. ಏ ಹಿಂಗೆಲ್ಲ ಬಂದ್ರೆ ಮನ್ಯಾಗೆಲ್ಲ ನೀರು ಸೋರ್ತಾವ, ಇದ್ರ ಕಡೆಯಿಂದ ಬರ್ತಂತ ನಾನು. ಸರಿ ಸರಿ ಆಯ್ತು ಬಾ. ಈಗ ಕೇಳ್ಬೇಕನ್ಸೈತೆ ನಾಕಿ ಪ್ರೀತಿ ಬಗ್ಗೆ. ಕೇಳ್ತಾ ಕೇಳ್ತಾ ಬಿಟ್ರೆ ಎಲ್ಲ ಕೇಳ್ತಾ ಹಳಸಿತನ ಕೊಟ್ಟ ಮಕನ್ ನೋಡಿಕಿದ್ ಎಲ್ಲಿದ್ದಿತ್ತು ಇಂಥದನ್ನ ಎಲ್ಲೇ ನೋಡಿಲ್ಲವನ ಜೀವನದಾಗ. ತೋರ್ಸ್ಕೊಂಬಂದ ಕಟ್ಟಿಗೆ ಬಿಟ್ಟಿಲ್ಲ ನೋಡಾಕಿ. ಕಡತಾರ ಯಾಕೆ ಬಿಡೋದಂತ ಹೋಗಿ ತೊಗೊಂಬಂದ. ಇಟ್ಟು ವಯಸ್ಸಾಗೈತಿ, ಮಳಿ ಬರ್ತದ ಅನ್ನೋದು ಗೊತ್ತಿದ್ದು ಮಳೆಯಾಗ ತೋರ್ಸ್ಕೊಂಡಾದ್ರೂ ಹೋಗಿ ಅವ್ನು ಕಟ್ಟಿಗೆ ತೊಗೊಂಬಂದಾಳಂದ್ರ ಎಂತಾಕಿರ್ಬೇಕೀಕಿ. ಈಕಿಗೆ ಅದಕ್ಕೆ ಮಕ್ಕಳು ಹುಟ್ಟಿಲೇ ಇವ. ಏನ್ರ ಸಸ್ಯಾರ್ದ ಬಂದಿರ ಈಗ ಕೈಯಾಗ ನೀರ ಕುಡಿಸ್ಬಿಡ್ತೀಳಿ ಈಕಿ ಎಳವಾ ಕುಡಿಸಿ.
ಏನೋ ಗುಸು ಗುಸು ಮಾತಾಡ್ದಂಗೆ ಐತಲ್ಲಕಿ. ಒಬ್ಬಾಕಿ ಏನೋ ಮಾತಾಡ್ಕೊಳತ್ತಾಳ, ನನ್ನ ಬೈಕೊಳತ್ತಾಳ. ಸರಿ, ಎಲ್ಲೇ ನಿಂತ್ರ ಮತ್ತೆ ಇದ್ರ ಬಗ್ಗೆ ಡೌಟ್ ಬರ್ತೈತಿ. ಹೋದ್ರ ಒಳಗ ಕಡೆ. ಇದು ಭಾಳ ಐತಿ ಇದು. ಎಲ್ಲ ಹೇಳಿ ನೋಡಿ, ಬಾಲಕಸ ಹೊಡಿವ ಅಂತೇಳಿ, ಮಳಿ ಬರ್ತದ ಅಂತೇಳಿ ಹಂಗದ ನೋಡು. ಆಕಿಗೆ ಕೆಲಸ ಬೇಡ, ಹಂಗ ತಿನ್ನಾಕಟ ಬೇಕು ಈಕಿಗೆ. ತಮ್ಮ ಮನ್ಯಾಗಿಂದ ಮಾಡ್ಕೊಂಬಂದ್ರ ಎಲ್ಲ ರೇಷನ್ ಖಾಲಿ ಆಕತ್ತ ಅಂತೇಳಿ ಇಲ್ಲೇ ಬಂದಾಳ ಎಲ್ಲ ಮಾಡಾಕ, ನಮ್ದ ಎಲ್ಲ ಖಾಲಿ ಮಾಡಾಕ. ಮತ್ತು ತಾ ಒಬ್ಬಾಕೆ ಬಂದಾಳ, ತನ್ನ ಮಗ ಒಂದ ತಾ ಒಂದ, ಇಬ್ರು ತಿಂತಾರ. ತಿಂದ್ರ ಮತ್ತೆ ಮನ್ಯಾಗಿನ ರೇಷನ್ ಇಟ್ಟು ಉಳಿತದ, ಇಟ್ಟು ಉಳಿತೈತಿ. ಏನು ಹಿಂದಾಗಡೆ ನಿಮ್ದೇ ಎಲ್ಲ ಮಾಡಿನೆಲ್ಲ, ನಿಮ್ದೇ ಎಲ್ಲ ಮಾಡಿನಂತೆ ಮತ್ತೆ ಹೆಸರು ಅಂತ ತಗೊಳ್ಳೋದು. ಮಂದಿ ಕಡೆಯಿಂದ. ಭಾರಿ ಅದಾಳ, ಹುಷಾರದಾಳ. ನನ್ನ ಗಂಡ ಕರ್ಕೊಂಡ್ ಬಂದಿರ್ತಾನ. ಎಲ್ಲಿ ನನ್ನ ನಡ ಮುರ್ಕೊಂಡು ಬಿದ್ದೀನಿ, ಅದಕ್ಕೆ ಎಲ್ಲಿ ನನಗೂ ಹೇಳಕ್ಕಾಗಲ್ಲ ಅಂತ ಕರ್ಕೊಂಬಂದಾನ. ಏನು ಅನ್ನ ಬೆಳಿಗ್ಗೆ ಅನ್ನ ಸಾರ ಮಾಡಿಟ್ರ ಮೂರು ಟೈಮ್ ಆಗಿ ಉಳಿತದ, ಎಲ್ಲ ತಿಂತಿದ್ದಲ್ಲೋ. ಈಗಿನೇ ಕರ್ಕೊಂಬರೋದಿತ್ತು. ಕರ್ಕೊಂಬಂದಾನ. ಮನ್ಯಾಗ ಏನು ದೊಡ್ಡ ಕೆಲಸ, ಒಂದ್ಸರಿ ಕಸ ಹೊಡೆದ್ರೆ ಸಾಕು, ಮನೆ ಹಂಗೆ ಇರ್ತೈತಿ. ಏನು ದೊಡ್ಡ ಕಸ ಹಾಕತ್ತ ಮನೆ ಅನ್ನಾರಂಗ ಕರ್ಕೊಂಬಂದಾನ ಆಕಿನ. ಮೊದಲು ಅವ್ನು ಚಂದಾಗ ಹೇಳ್ಬೇಕು. ಮನ್ಯಾಗ ಇನ್ನ ಐತ್ ಬಿಡು, ನಮ್ದು ರೇಷನ್ ಜಾಸ್ತಿ ಇರ್ತೈತಿ. ಆಮ್ಯಾಗ ಕಾಯಿಪಲ್ಯಗಳೆಲ್ಲ ತರ್ತಾನು, ದುಡಿಯಾಕತ್ತಾನು. ತಿಂಗಳ ನನಗೆ ಏನು ಕೈಯಾಗ ತಂದು 10,000 ರೂಪಾಯಿ ಕೊಡ್ತಾನು ಅಂದ್ರೆ ಅದಾರ ಒಂದ. ಏನಿಲ್ಲ, ಮನ್ಯಾಗ ಪಿರಿ ಪಿರಿ ಅವ್ರ ಮನೆಗೆ ಹೋದ್ನಿ, ಈ ದೋಸ್ತರ ಮನೆಗೆ ಹೋದ್ನಿ, ಆ ದೋಸ್ತರ ಮನೆಗೆ ಹೋದ್ನಿ ಮಾಡ್ತಾನು. ಮತ್ತೆ ಕರ್ಕೊಂಬಂದ ಊರ್ ಮಂದಿನೆಲ್ಲ ಕರ್ಕೊಂಬಂದು ಮನ್ಯಾಗ ಇಟ್ಕೊತಾನ. ಮತ್ತೆ ಇವಂಗ ತಿನ್ನಾಕ ಮಾಡಿ ಹಾಕ್ಬೇಕು, ರೊಕ್ಕ ನೋಡಿ ತಂದು ಕೊಡಕ್ ಬೇಡ. ಮತ್ತೆ ಕೈಪಲ್ಯದ ಖಾಲಿ ಆದ್ರೆ ಯಾರು ತರ್ತಾರೋ ಗೊತ್ತಾಗುದಿಲ್ಲ ನಿಮ್ಗೆ. ಇದ್ದಷ್ಟಾಗ ನಾನು ಮಾಡಿರ್ತಾನೆ. ಒಂದು ವಾರ ಆಗೋದನ್ನ 2 ವಾರ ಮಾಡಿರ್ತಾನೆ ನಾನು. ಅಂತದ್ರಾಗ ಈಗ ಒಂದು ವಾರ ಆಗೋದು 3 ದಿನದ ಖಾಲಿ ಆಕತಿ ನೋಡ್ಬೇಕಿದ್ರೆ. ತರ್ಲಿ, ತಂದು ಇಡ್ಲಿ ಹಂಗಾರ. ನಾನಾರ ಏನು ಮಾಡ್ಲಿ, ಎಷ್ಟೇರು ಕೇಳಂಗಿಲ್ಲ ನನ್ನ ಮಾತು, ಯಾರು ಹಾಳಾಗಿ ಹೋಗಲ್ಲ ಕಡೆ. ಹಾಳಾಗ ಮಳಿ ಒಂದು ಚಿಟಿ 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 ಆಯ್ತಿ. ನನಗೆ ತೆಲ್ಲು ಸಾತತ್ ನೋಡುವ ಇದನ್ನ ನೋಡಿ ಕ್ಯಾಸ. ಯಾವಾಗಾರ ನಿಂದಿರ್ತತೋ ಮಳಿ ಇದು ಹಂಗ ನೋಡಿ ಮಳೆಗಾಲ. ಪಾಪ ಸಾಲಿಗೆ ಹೋಗೋ ಹುಡುಗರು ಹೆಂಗೆ ಹೋಗ್ಬೇಕು, ಕೆಲ್ಸಕ್ಕೆ ಹೋಗೋರು ಹೆಂಗೆ ಹೋಗ್ಬೇಕು? ಹಿಂಗೆ ಮಳಿ ಹತ್ತಿಬಿಟ್ರೆ ಏನು ಮಾಡೋದು? ಚಳಿ ಒಂದೈತಿ. ಚಳಕರ ಮಾಡ್ಯಾರ ನಡಿ. ಬಿಸಿ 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 ನೀರ ಸುರ್ಕೊಂಬಂದ್ರೆ ಚಳಿ ಎಲ್ಲ ಬಿಟ್ಟು ಹೊಡಿ ಬರ್ತೈತೆ ಕಡೆ. ಬಿಸಿ ಬಿಸಿ ಚಹಾ ಕುಡ್ಕೊಂಡ ಕುಡಿಯಾಕತ್ರ ಮಳ್ಯಾಗ ತಣ್ಣಗ ಚಂದ ಇರ್ತೈತೆ ನೋಡಾಕ.
ಹೋಗಿ ಹಾಲು ತರ್ಬೇಕನ್ನಿ, ಇದೇನ್ ಮಳಿನ ನಿಂದ್ರು ಹಂಗ ಕಾಣಿಸ್ವಲ್ತಲ್ಲ. ಛೇ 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 ಛೇ, ಹೆಂಗ್ ಹೋಗಿ ತಗೊಂಬರ್ಲಿ ಹಾಲ? ಈಗ ಹಾಲಿಲ್ಲ ಅಂದ್ರೆ ಪಾಪ ಊಟದಾಗ ಹಾಕೋದು ಉಣ್ಣಾರ ಏನ್ ಮಾಡ್ಬೇಕು? ಚಾ ಮಾಡಕೇನೋ ಸ್ವಲ್ಪ ಇಟ್ಟಿರ್ತಾರೋ ನಡೀತು, ಇಲ್ಲ ಅಂದ್ರೆ ಏನ್ ಮಾಡೋದು? ಅಯ್ಯೋ, ಮಳಿ ಒಂದು ಛತ್ರಿ ತಗೊಂಬರ್ತಾನ ತಡಿ ಆ ಕಡೆ.